Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಹಳೆ ಸೀರೆ ಇತ್ತು ಅಂದರೆ ನೀವು ಅದನ್ನು ಹಿಂದೆ ಹಾಕ್ಬಿಡ್ತೀರಾ. ಖಂಡಿತ ಅದನ್ನು ಹಿಂದೆ ಹಾಕಬೇಡಿ, ಅದು ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ಇದಕ್ಕೆ ನೀವು ಹಲ್ಲುಜ್ಜೋ ಬ್ರಷ್ ಒಂದಿದ್ದರೆ ಸಾಕು, ಇದನ್ನು ತುಂಬ ಸುಲಭವಾಗಿ ನೀವು ಮಾಡ್ಬೋದು. ಇದನ್ನು ಯಾವ ರೀತಿ ಮಾಡಬೇಕಂದ್ರೆ ನೋಡಿ, ನೆಲದ ಮೇಲೆ ಈ ರೀತಿ ಮೊದಲು ಹಾಕ್ಕೊಂಬಿಡಿ. ಹಾಕ್ಬಿಟ್ಟು ಈಕ್ವಲಾಗಿ ಮಡ್ಚ್ಕೊಂಬಿಟ್ಟು ಈ ರೀತಿ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ನಾನು ತೋರಿಸ್ದಲ್ಲ ಮೆಜರ್ಮೆಂಟು, ಅದೇ ಥರ ಇದನ್ನು ಪೂರ್ತಿ ಕೆಳಗಡೆಯಿಂದ ಮೇಲೆವರೆಗೂ ಇದನ್ನು ಕಟ್ ಮಾಡ್ಕೊಬೇಕಾಗತ್ತೆ. ಸೇಮ್ ನೋಡಿ, ಮೇಲೆವರೆಗೂ ಒಂದೇ ಸಲ ಕಟ್ ಮಾಡೋಕ್ಕಾಗಿಲ್ಲ ಅಂದರೆ ಎರಡೂ ಕಡೆಯಿಂದ ನೋಡಿ ಈ ರೀತಿ ಕಟ್ ಮಾಡಿಕೊಂಡು ನೋಡಿ, ಇದನ್ನು ಕಟ್ ಮಾಡಿದ್ದಾದಮೇಲೆ ಇದು ಉದ್ದುದ್ದ ಪೀಸ್ ಇರುತ್ತೆ ನೋಡಿ. ಒಂದು ಮೆಜರ್ಮೆಂಟ್ ತಗೊಳ್ಳಿ. ಈ ರೀತಿ ಉದ್ದುದ್ದ ಪೀಸ್ನ ನೀವು ಎಲ್ಲ ಕಡೆ ಕಟ್ ಮಾಡ್ಕೊಬೇಕಾಗತ್ತೆ. ಎಷ್ಟಿದೆ ಅಂದರೆ ಸೀರೆ ಎಷ್ಟಿದೆ ಅಷ್ಟು ಪೀಸು ನೀವು ಕಟ್ ಮಾಡ್ಕೊಂಬಿಡಿ. ಸೇಮ್ ನೋಡಿ, ಮೊದಲನೇದು ಯಾವ ರೀತಿ ಮಾಡಿದೀವೋ ಅದೇ ಥರ ಮಾಡಿಕೊಂಡು ಈ ರೀತಿ ಎಲ್ಲ ಪೀಸಸ್ಸು ಮಾಡಿಕೊಂಡ್ರೆ ಸಾಕು. ನೀವು ನೋಡ್ಬೋದು ನೀವೇ, ಇದು ಉದ್ದುದ್ದ ಇರುತ್ತೆ, ಚಿಕ್ಕದಾಗಿರಲ್ಲ, ತುಂಬಾ ಉದ್ದುದ್ದ ಪೀಸ್ ಇರುತ್ತೆ ಇದು. ಸ್ಯಾರಿ ಎಷ್ಟು ಉದ್ದ ಇದ್ದರೆ ಅಷ್ಟು. ಅದಾದಮೇಲೆ ಒಂದು ಬ್ರಷ್ ತಗೊಳ್ಳಿ. ಆ ಬ್ರಷ್ಗೆ ಸ್ವಲ್ಪ ನೋಡಿ ಬಿಸಿ ಮಾಡಿಬಿಟ್ಟು ಈ ರೀತಿ ಬ್ರಷ್ಗೆ ಹೋಲ್ ಮಾಡ್ಕೊಂಬಿಡಿ. ಹೋಲ್ ಮಾಡ್ಕೊಂಬಿಟ್ಟು ನೋಡಿ ಈ ಥರ ನಾಡಿದೊಂದು ದಾರ ತಗೊಂಡು ಈ ರೀತಿ ಒಳಗಡೆಯಿಂದ ಸೇರಿಸ್ಕೊಂಡು ಇಲ್ಲಿ ಸೂಜಿ ದಾರ ಅಲ್ಲಿ ನೀವು ಈ ರೀತಿ ಇದನ್ನು ಹೊಲಿಗೆ ಹಾಕ್ಕೊಂಬಿಡಿ. ಹಾಕಿದ್ದಾದಮೇಲೆ ನೋಡಿ ನಾನು ತೋರಿಸ್ತಿದ್ದೀನಲ್ಲ, ಈ ರೀತಿ ಹೊಲಿಗೆ ಹಾಕ್ಕೊಂಬಿಡಿ. ಪೂರ್ತಿ ಟೈಟಾಗಿರಬೇಕು. ಆ ಥರ ಒಂದು ದಪ್ಪ ದಾರ ತಗೊಂಡು ಅದರಲ್ಲಿ ಈ ರೀತಿ ಹೊಲಿಗೆ ಹಾಕ್ಕೊಂಡ್ರೆ ಸಾಕು ಟೈಟಾಗಿ. ಅದಾದಮೇಲೆ ನೋಡಿ ಒಂದು ಕಡೆ ಇದನ್ನು ಕಟ್ಕೊಳ್ತಾ ಇದೀನಿ. ನಾವು ಸೀರೆ ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಈ ರೀತಿ ಗಂಟು ಹಾಕ್ಕೊಳ್ತಾ ಇದೀನಿ. ಗಂಟು ಹಾಕಿ ಇಲ್ಲಿ ಸಹ ಅಷ್ಟೇ ಸೇಮ್ ಸೂಜಿ ದಾರಲ್ಲಿ ಹೊಲಿಗೆ ಹಾಕ್ಕೊಳ್ತೀನಿ ನಾನು. ಅದೇ ಥರ ನೋಡಿ ನೆಕ್ಸ್ಟ್ ಇನ್ನೂ ಒಂದು ಪೀಸು ತೊಗೊತೀನಿ ನಾನು. ಎರಡು ಪೀಸ್ ತಗೊಳ್ತಾ ಇದೀನಿ. ಒಂದು ಸಲಗೆ ನಾವು ಎರಡೆರಡು ಪೀಸ್ನ ತೊಗೊಬೇಕಾಗತ್ತೆ. ಇದನ್ನು ಹೊಲಿಗೆ ಹಾಕಿದ್ದಾದಮೇಲೆ ಸೇಮ್ ಇದನ್ನು ಯಾವ ರೀತಿ ಹೊಲಿಗೆ ಹಾಕಿದ್ನೋ ಅದೇ ಥರ ಇನ್ನೂ ಒಂದು ಪೀಸ್ ತಗೊಂಡು ಈ ಕಡೆ ಸೈಡಿಂದ ನಾವು ಈ ಥರ ಗಂಟು ಹಾಕಿ ಅದಕ್ಕೆ ಹೊಲಿಗೆ ಹಾಕೋಣ. ನೋಡಿ ಟೈಟಾಗಿ ಹೊಲಿಗೆ ಹಾಕ್ಕೊಂಬಿಡೋಣ. ಈ ರೀತಿ ಸೂಜಿ ದಾರಲ್ಲಿ ಹೊಲಿಗೆ ಹಾಕ್ಕೊಂಬಿಡೋಣ ಫ್ರೆಂಡ್ಸ್. ನೋಡಿ ಹೊಲಿಗೆ ಹಾಕಿದ್ದಾಯಿತು. ಹಾಕಿದ್ದಾದಮೇಲೆ ಈ ರೀತಿ ಮೇಲೆಯಿಂದ ಈ ರೀತಿ ಹೂ ಕಟ್ತೀವಲ್ಲ ಅದೇ ಥರ ಒಳಗೆ ಒಂದ್ಸಲ ಈ ಕಡೆ ಒಂದ್ಸಲ ಆ ಕಡೆ ಎರಡೂ ಕಡೆಯಿಂದ ನಾವು ಎರಡು ಕಡೆ ಏನು ಮಾಡಿಟ್ಕೊಂಡಿದ್ವೋ ಆ ಎರಡೂ ಕಡೆಯಿಂದ ಈ ರೀತಿ ಗಂಟು ಹಾಕ್ತಾ ಬರಬೇಕು. ಈ ಥರ ಹಾಕ್ತಾ ಬಂದರೆ ತುಂಬ ನೀಟಾಗಿ ಇದು ಅರೇಂಜ್ ಆಗುತ್ತೆ. ಒಂದು ಕಡೆಯಿಂದ ಪೂರ್ತಿ ಬ್ರಷ್ ಎಷ್ಟಿದೆಯೋ ಅಷ್ಟು ಹಾಕ್ಕೊಂಬಿಡಿ. ಹಾಕಿದ್ದಾದಮೇಲೆ ಅದನ್ನು ಕೆಳಗಡೆ ನಾಡಿ ಇದೆ ಅಲ್ವಾ ಆ ದಾರ, ಅದರ ಹತ್ರ ನೀವು ಪೂರ್ತಿ ಕೆಳಗಡೆಗೆ ಎಳ್ಕೊಂಬಿಡಿ. ಎಳೀತಾ ಬಂದು ಅದಕ್ಕೆ ಇನ್ನೂ ಒಂದೊಂದು ಪೀಸ್ನ ನೀವು ಜಾಯಿನ್ ಮಾಡೋವಾಗ ನೀವು ಗಂಟು ಹಾಕಬೇಡಿ, ಅದನ್ನು ನೀವು ಸೂಜಿ ದಾರಲ್ಲಿ ಹೊಲಿಗೆ ಹಾಕಿನೇ ಅದನ್ನು ಜಾಯಿನ್ ಮಾಡ್ಕೊಬೇಕಾಗತ್ತೆ. ನೋಡಿ ಈ ರೀತಿ ಮಾಡಿದ್ದಾದಮೇಲೆ ಇದನ್ನು ಕೆಳಗೆ ಎಳ್ಕೊಂಬಿಡಿ ಪೂರ್ತಿ, ಅಂದರೆ ನೀಟಾಗಿ ಬರುತ್ತದು. ಅದನ್ನು ಸ್ವಲ್ಪ ಲೂಸಾಗಿ ಇರುತ್ತಲ್ವ, ಅದನ್ನ ಟೈಟಾಗಿ ಮಾಡಿಕೊಂಡು ಈ ರೀತಿ ಕೆಳಗೆ ಎಳ್ಕೊಂಡು ಸ್ವಲ್ಪ ಟೈಟ್ ಮಾಡ್ಕೊಳ್ಳಿ. ಅದನ್ನು ಟೈಟ್ ಆಗುತ್ತೆ. ಅದೇ ಥರ ನೋಡಿ ಸೇಮ್ ಇನ್ನೂ ಸ್ವಲ್ಪ ಎಳೀತಾ ಎಳೀತಾ ಮತ್ತೆ ಬ್ರಷ್ಗೆ ಸೇಮ್ ಇದೇ ರೀತಿ ಹಾಕ್ತಾ ಬನ್ನಿ. ಹಾಕಿದ್ದಾದಮೇಲೆ ನೋಡಿ ಇನ್ನೊಂದು ಪೀಸ್ನ ಯಾವ ರೀತಿ ಜಾಯಿನ್ ಮಾಡೋದು ಅಂತಲೂ ತೋರಿಸ್ಕೊಡ್ತಾ ಇದೀನಿ. ನೋಡಿ ಇದನ್ನು ಹಾಕಿದ್ದಾದಮೇಲೆ ಇದಾಯ್ತಲ್ವ, ಇದನ್ನು ಕೆಳಗೆ ಎಳ್ಕೊಂಡ್ವಿ.
ಎಳ್ದಿದ್ದಾದಮೇಲೆ ನೋಡಿ ಬಟ್ಟೆ ಚಿಕ್ಕದಾಯ್ತಲ್ಲ, ಈಗ ಇನ್ನೊಂದು ಪೀಸ್ ತಗೊಳ್ಳೋಣ. ಇಲ್ಲಿ ಸೂಜಿ ದಾರ ತಗೊಂಡು ಹೊಲಿಗೆ ಹಾಕ್ಕೊಳ್ಳೋಣ. ಇದು ಸೂಜಿ ದಾರ ತಗೊಂಡು ಹೊಲಿಗೆ ಹಾಕೋದ್ರಿಂದ ಇದು ತುಂಬ ನೀಟಾಗಿ ಕಾಣುತ್ತೆ. ಅಲ್ಲಲ್ಲಿ ಗಂಟು ಗಂಟು ಆ ಥರ ಏನೂ ಕಾಣ್ದಿರ ನೀಟಾಗಿರೋದಕ್ಕೋಸ್ಕರ ಈ ರೀತಿ ಹಾಕ್ಕೊಳ್ತಾ ಇದೀವಿ. ಅಥವಾ ನೀವು ಗಂಟು ಬೇಕಾದರೂ ಹಾಕ್ಬೋದು, ಗಂಟು ಹಾಕೋದ್ರಿಂದ ಅಷ್ಟೊಂದು ನೀಟಾಗಿ ಕಾಣೋದಿಲ್ಲ. ಈ ರೀತಿ ಮಾಡೋದ್ರಿಂದ ಒಂದೇ ಪೀಸ್ ಥರ ಇದು ಕಾಣುತ್ತೆ. ಎರಡೂ ಕಡೆ ಅಷ್ಟೇ, ಎರಡೂ ಪೀಸ್ನ ನಾವು ಈ ರೀತಿ ಹೊಲ್ಕೊಂಬಿಡೋಣ. ಹೊಲ್ದಿದ್ದಾದಮೇಲೆ ನೋಡಿ ಸೇಮ್ ಈಗ ಯಾವ ರೀತಿ ಮಾಡ್ತಾ ಬಂದ್ವೋ ಅದೇ ಥರ ಸೇಮ್ ಇದಕ್ಕೂ ಹೊಲಿಗೆ ಹಾಕ್ಕೊಂಬಿಡಿ. ಹಾಕ್ಬಿಟ್ಟು ಬ್ರಷ್ಗೆ ಸೇಮ್ ಆಗಲೇ ಯಾವ ರೀತಿ ಮಾಡ್ತಾ ಬಂದ್ವೋ ಅದೇ ಥರ ಮಾಡ್ತಾ ಬನ್ನಿ. ನೋಡಿ ಇದು ಆಯಿತು ಪೂರ್ತಿ ಮಾಡಿದ್ದು. ಪೂರ್ತಿ ಮಾಡಿದ್ದಾದಮೇಲೆ ಕೊನೆ ಇದೆಲ್ಲ ಇದನ್ನ ಕಟ್ ಮಾಡ್ಕೊಂಬಿಡೋಣ. ಕಟ್ ಮಾಡಿದ್ದಾದಮೇಲೆ ನೋಡಿ ಅಲ್ಲಿ ಮೇಲೆ ಗಂಟು ಹಾಕಿದ್ವಲ್ಲ, ಅದಕ್ಕೆ ನಾವು ಇನ್ನೊಂದು ಸಲ ಟೈಟಾಗಿ ಇಲ್ಲಿ ಹೊಲಿಗೆ ಹಾಕ್ಕೊಂಬಿಡೋಣ. ಸೇಮ್ ಸೂಜಿ ದಾರಲ್ಲೇ ಮೇಲೆ ಹೊಲಿಗೆ ಹಾಕ್ಕೊಂಬಿಟ್ರೆ ಮತ್ತೆ ಅದು ಓಪನ್ ಆಗೋದಿಲ್ಲ. ಅದು ಟೈಟಾಗಿ ಹಾಕಿ ಸೂಜಿ ದಾರ ಹಾಕಿ ನಾವು ಈ ರೀತಿ ಮಾಡಿಕೊಂಡ್ರೆ ಸಾಕು. ನೋಡಿ ಈ ರೀತಿ ಟೈಟಾಗಿ ಹೊಲಿಗೆ ಹಾಕ್ಕೊಂಬಿಡಿ, ಎರಡೂ ಕಡೆಯಿಂದನೂ ಅಷ್ಟೇ ಟೈಟಾಗಿ ಹೊಲಿಗೆ ಹಾಕಿದ್ದಾಯಿತು. ಕಟ್ ಮಾಡ್ಕೊಂಬಿಡಿ, ಎಕ್ಸ್ಟ್ರಾ ಪೀಸ್ ಏನಿದೆ ಇದನ್ನು ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡಿದ್ದಾದಮೇಲೆ ನೋಡಿ ಇದನ್ನು ಚಿಕ್ಕ ಚಿಕ್ಕದಾಗಿ ಸುತ್ತುತ್ತಾ ಬರಬೇಕು. ಒಂಥರ ಚಿಕ್ಕದಾಗಿ ಸುತ್ತಬಿಟ್ಟು ಅಲ್ಲಲ್ಲಿ ನೀವು ಇದಕ್ಕೆ ಹೊಲಿಗೆ ಹಾಕ್ಕೊಬೇಕಾಗತ್ತೆ. ನೋಡಿ ನಾನು ತೋರಿಸ್ಕೊಡ್ತೀನಿ ನೋಡಿ, ಇದೇ ಥರ ನೀವು ಮಾಡಿದ್ದಾದರೆ ತುಂಬ ಚೆನ್ನಾಗಿ ಒಂದು ಡೋರ್ ಮ್ಯಾಟ್ ರೆಡಿ ಆಗುತ್ತೆ. ಈ ರೀತಿ ಮಾಡಿಕೊಂಡ್ರೆ ಅಂತೂ ನೀವು ಯಾವುದೇ ಒಂದು ಹಳೆ ಸೀರೆನ ಬಿಸಾಡೋ ಅವಶ್ಯಕತೆ ಇರೋದಿಲ್ಲ. ನೋಡಿ ಈ ರೀತಿ ಸ್ಟಾರ್ಟಿಂಗಲ್ಲೇ ಒಂದು ಹೊಲಿಗೆ ಹಾಕ್ಕೊಳ್ಳೋಣ ಮೊದಲು, ಮತ್ತು ಅದೇ ಥರ ಸರ್ಕಲ್ ಮಾಡ್ತಾ ಮಾಡ್ತಾ ನೀಟಾಗಿ ಟೈಟಾಗಿ ನೀವು ಮಾಡ್ಕೊಂಬನ್ನಿ. ತುಂಬ ಲೂಸಾಗಿ ಮಾಡ್ತಾ ಬರಬೇಡಿ, ಸ್ವಲ್ಪ ನೋಡಿಕೊಂಡು ನೋಡಿ ಇದೇ ಥರ ಹೊಲಿಗೆ ಹಾಕ್ಕೊಂಡು ಬರಬೇಕು. ಎಷ್ಟುದ್ದ ಇದೆ ಅಷ್ಟುದ್ದ ಸೇರಿಸ್ಕೊಂಡು ಒಂದು ಸಲ ಸೂಜಿ ದಾರ ಹಾಕ್ಕೊಂಡ್ರೆ ಸಾಕು, ಅದನ್ನು ಸೇರಿಸ್ತಾ ಬರ್ಬೋದು. ನೋಡಿ ಇದೇ ಥರ ಪೂರ್ತಿ ಎಷ್ಟು ನಾವು ಮಾಡಿಟ್ಕೊಂಡಿದ್ದೀವೋ ಅಷ್ಟೂ ಒಂದು ಸರ್ಕಲ್ ಥರ ನೀವು ಮಾಡ್ಕೊಬೋದು. ನೋಡಿ ನೀವೇ ನೋಡ್ಬೋದು ಯಾವ ರೀತಿ ಒಂದು ಡೋರ್ ಮ್ಯಾಟ್ ರೆಡಿಯಾಗಿದೆ ಅಂತ. ಇದು ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವು ಖಂಡಿತ ಹಳೆ ಸೀರೆ ಯಾವುದೇ ಇದ್ದರೂ ಬಿಸಾಡೋಕ್ಕೆ ಹೋಗಬೇಡಿ. ನೋಡಿ ಒಂದು ಬ್ರಷ್ ಇದ್ದರೆ ಸಾಕು, ತುಂಬ ಸುಲಭವಾಗಿ ಈ ರೀತಿ ನೀವು ಮಾಡ್ಕೊಬೋದು. ನೀವೇ ನೋಡಿದ್ರಲ್ಲ ಯಾವ ರೀತಿ ಸುಲಭವಾಗಿ ಏನು ಕಷ್ಟಪಡೋ ಅವಶ್ಯಕತೆನೇ ಇಲ್ಲ. ನಾವು ಪೀಸಸ್ ಕಟ್ ಮಾಡಿ ಇಟ್ಕೊಂಡು ಒಂದು ಆ ದಾರಕ್ಕೆ ನೋಡಿ ಈ ರೀತಿ ನಾವು ಹೂ ಕಟ್ಟೋ ಥರ ಈ ರೀತಿ ಮಾಡ್ತಾ ಬಂದ್ವಿ. ಈ ರೀತಿ ಮಾಡಿಕೊಂಡು ನೋಡಿ ತುಂಬ ಚೆನ್ನಾಗಿ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಎಲ್ಲಿ ಬೇಕಾದರೂ ನಿಮ್ಮ ರೂಮಲ್ಲಿ ಆಗ್ಬೋದು, ಅಥವಾ ನೀವು ಎಲ್ಲಿ ಡೋರಲ್ಲಿ ಆಗ್ಬೋದು, ಎಲ್ಲಿ ಬೇಕಾದರೂ ನೋಡಿ ಈ ಡೋರ್ ಮ್ಯಾಟ್ನ ನೀವು ಹಾಕಿ. ನಾನು ಮಾಡಿರೋ ಟಿಪ್ಸ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್.